Rave party ಕೇಸ್ನಲ್ಲಿ ತೆಲುಗು ನಟಿ ಹೇಮಾ ಅರೆಸ್ಟ್. ಉಗುರು, ಕೂದಲು, ರಕ್ತ, ಮೂತ್ರದ ಮಾದರಿ ಸಂಗ್ರಹ. ಮಾಧ್ಯಮಗಳ ಮೇಲೆ ರೇಗಾಡಿ ತೆರಳಿದ ನಟಿ. ಲೋಕಸಭೆ ಚುನಾವಣೆ ರಿಸಲ್ಟ್ಗೆ ಕೌಂಟ್ ಡೌನ್. ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ಮತ ಎಣಿಕೆ ಶುರು. ಇತ್ತ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಎಕ್ಸಿಟ್ ಪೋಲ್ ಪಾ ಫೈಟ್. ರಾಜ್ಯಾದ್ಯಂತ ರೋಹಿಣಿ ಮಳೆ ಆರ್ಭಟ. ಒಂದೇ ಮಳೆಗೆ ಸಿಲಿಕಾನ್ ಸಿಟಿ ಅಲ್ಲೋಲ ಕಲ್ಲೋಲ. ಇಂದಿನಿಂದ ನೈಋತ್ಯ ಮುಂಗಾರು ಅಬ್ಬರ. ದೇಶದಲ್ಲಿ ನಾನೂರು, ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟ್ ಗೆದ್ದೇ ಗೆಲ್ತೀವಿ. ಕಾಂಗ್ರೆಸ್ ಆಂತರಿಕ ರಾಜಕಾರಣ ಪ್ರಾರಂಭ ಆಗುತ್ತೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ವಿಶ್ವಾಸ. ಶಿಕ್ಷಕ ಮತದಾರರಿಗೆ ಐದು ಸಾವಿರ ರೂಪಾಯಿ ಆಮಿಷ, ಇದು ಚುನಾವಣೆಯಲ್ಲ ದರೋಡೆ. ಮಂಡ್ಯದಲ್ಲಿ ವಾಟಾಳ್ ನಾಗರಾಜ್ ಆಕ್ರೋಶ.